ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 1137 ಸಿವಿಲ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನಾವು ನೋಡ್ತಾ ಇದ್ವಿ. ಈಗ ಆಲ್ರೆಡಿ ಒಂದು 3ರಿಂದ 4 ಜಿಲ್ಲೆಯನ್ನು ಕಂಪ್ಲೀಟ್ ಮಾಡಿದ್ದೀವಿ. ಈಗ ಹಾಸನ ಜಿಲ್ಲೆಯ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲರೂ ಕಮೆಂಟ್ ಮಾಡಕತ್ತೀರಿ, ಬೆಂಗಳೂರು ಸಿಟಿದು ಮಾಡಿ, ಬೆಂಗಳೂರು ಸಿಟಿದು ಮಾಡಂತ. ಸ್ನೇಹಿತರೆ, ನೆಕ್ಸ್ಟ್ ಅದನ್ನು ಮಾಡ್ತಾಯಿದ್ವಿ. ಬೆಂಗಳೂರು ಸಿಟಿದು ಪ್ರೊಸೆಸ್ನಲ್ಲಿದೆ. ಯಾಕಂದ್ರೆ ಅಲ್ಲಿ ಪೋಸ್ಟ್ಗಳು ಖಾಲಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅಲ್ಲಿ ಟ್ಯಾಲಿ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಅದಕ್ಕೆ ನಾಳೆ ನಿಮ್ಮ ಬೆಂಗಳೂರು ಸಿಟಿದು ಕೂಡ ಅಪ್ಲೋಡ್ ಆಗುತ್ತೆ ವಿಡಿಯೋ. ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ಹಾಸನ ಜಿಲ್ಲೆಯ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನೋಡೋಣ. ಸ್ನೇಹಿತರೆ, ಇದು ಪ್ರತಿ ಸಾರಿನೇ ಹೇಳ್ತಾ ಇದ್ದೀನಿ, ಕೇವಲ ಎಕ್ಸ್ಪೆಕ್ಟೆಡ್ ಆಗಿರ್ತದೆ. ಯಾವುದೇ ರೀತಿಯ KSPಯಿಂದ ಬಂದ ಅಫಿಷಿಯಲ್ ಆದ ಮಾಹಿತಿ ಆಗಿರಲ್ಲ. ನಾವು ಕೆಲವು KSP ಅವರು ಬಿಟ್ಟ ಸ್ಕೋರ್ಗಳ ಆಧಾರದ ಮೇಲೆ ಇದನ್ನು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ತಯಾರಿಸಲಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಯಾವುದೇ ಮೀಸಲಾತಿ ಅಂದರೆ ನಿಮ್ಮದು ಗ್ರಾಮೀಣ ಮಾಧ್ಯಮ, ಕನ್ನಡ ಮಾಧ್ಯಮ, SC, ST, 2A, 2B ಯಾವುದೇ ರೀತಿಯ ಮೀಸಲಾತಿಗಳನ್ನು ಯೂಸ್ ಮಾಡಲಿಲ್ಲ ಯಾವುದೇ ರೀತಿಯ ಮೀಸಲಾತಿ ಇಲ್ಲದೇ ಕೇವಲ ಸ್ಕೋರ್ಗಳ ಆಧಾರದ ಮೇಲೆ 1:5 ಫಿಸಿಕಲ್ ಲಿಸ್ಟಿಗೆ ಯಾರ್ಯಾರ ಹೆಸರೆಲ್ಲ ಬರುತ್ತಂತ ನೋಡ್ತಾ ಇದ್ವಿ. ಇದು ಬಂದು VK Kingdom sir Telegram ಗ್ರೂಪಲ್ಲಿ ಲಕ್ಷ್ಮೀಕಾಂತ್ ಪಾಟೀಲ್ ಸರ್ ಅವರು ಪ್ರಿಪೇರ್ ಮಾಡಿದ PDF ಆಗಿರ್ತದೆ. ಇದು ಸ್ಕೋರ್ಗಳ ಆಧಾರದ ಮೇಲೆ ನಿಮ್ಮ ಹೈಯೆಸ್ಟ್ ಯಾರು ತೊಗೊಂಡಾರ, ಕಡಿಮೆ ಯಾರು ತೊಗೊಂಡಾರ ಅಂತೇಳಿ ಡಿವಿಷನ್ ಮಾಡಿ PDF ಲಿಂಕನ್ನು VK Kingdom Telegram ಗ್ರೂಪಲ್ಲಿ ಬಿಟ್ಟಿರ್ತಾರೆ. ಸ್ನೇಹಿತರೆ, ಹಾಗಿದ್ದರೆ ಹಾಸನ ಜಿಲ್ಲೆಯ GM ಅಥವಾ 1:5 ಲಿಸ್ಟಿನ ಅಭ್ಯರ್ಥಿಗಳಿಗೆ ಯಾರಿಗೆಲ್ಲ ಮೆಸೇಜ್ ಬರುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಮೊದಲಿಗೆ ಅದನ್ನು ತಿಳ್ಕೊಬೇಕಂದ್ರೆ ನಮ್ಮ ಹಾಸನ ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದೆ ಅಂತ ನೋಡಿದ್ರೆ ಪುರುಷ ಅಭ್ಯರ್ಥಿಗಳಿಗೆ 20 ಪೋಸ್ಟ್ಗಳು ಖಾಲಿ ಇರ್ತವೆ. ಆಗ ಮಹಿಳಾ ಅಭ್ಯರ್ಥಿಗಳಿಗೆ ಒಟ್ಟು 7 ಹುದ್ದೆಗಳು ಖಾಲಿ ಇರ್ತವೆ. ಇಲ್ಲಿ 7 ಪೋಸ್ಟ್ ಖಾಲಿ ಇರ್ತವೆ. ಹಾಗೆ ಪುರುಷ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ನೋಡಿದ್ರೆ 10 ಹುದ್ದೆಗಳು ಜನರಲ್ ಮೆರಿಟ್ಗೆ ಇರ್ತವೆ. ಈ 10 ಹುದ್ದೆಗಳಲ್ಲಿ 2 ಹುದ್ದೆಗಳು ಗ್ರಾಮೀಣ ಮೀಸಲಾತಿ ಕೋರಿದವರಿಗೆ, 1 ತೃತೀಯ ಲಿಂಗಕ್ಕೆ, 1 ಮಾಜಿ ಸೈನಿಕರಿಗೆ, 1 PDP ಅಂದರೆ ಮುಳುಗಡೆಯಾದ ಅಭ್ಯರ್ಥಿಗಳಿಗೆ, ಹಾಗೆ 1 ಕನ್ನಡ ಮಾಧ್ಯಮಕ್ಕೆ. 10 ಹುದ್ದೆಗಳಲ್ಲಿ ಉಳಿದಿರುವುದು ಕೇವಲ 4 ಹುದ್ದೆಗಳು. ಇದು ಯಾವುದೇ ರೀತಿಯ ಸಾಮಾನ್ಯ ವರ್ಗ ಅಂದರೆ ಯಾವುದೇ ರೀತಿಯ ಮೀಸಲಾತಿ ಕೋರದೇ ಇರೋರಿಗೆ ಉಳಿಯುವುದು ಕೇವಲ 4 ಹುದ್ದೆಗಳು. ಇನ್ನು ಅದೇ ರೀತಿ ನಮ್ಮ ಮಹಿಳಾ ಅಭ್ಯರ್ಥಿಗಳನ್ನು ನೋಡೋದಾದರೆ 7 ಹುದ್ದೆಗಳಲ್ಲಿ 3 ಹುದ್ದೆ GM ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಕ್ಯಾಟಗರಿಗಿದ್ದರೆ ಅದರಲ್ಲಿ 1 ಗ್ರಾಮೀಣ ಅಭ್ಯರ್ಥಿಗಳಿಗೆ ಮೀಸಲಾತಿ ಇರುತ್ತೆ, ಹಾಗೆ 1 ಕನ್ನಡ ಮಾಧ್ಯಮಕ್ಕೆ ಮೀಸಲಾತಿ ಇರುತ್ತೆ. ಅಂದರೆ ಉಳಿದಿರೋ ಹುದ್ದೆ ಕೇವಲ ಒಂದಾಗಿರ್ತದೆ.
ಈಗ ಪುರುಷ ಅಭ್ಯರ್ಥಿಗಳಾದ ಮೆರಿಟ್ ಲಿಸ್ಟನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ 20 ಪೋಸ್ಟ್ಗಳು ಖಾಲಿ ಇದ್ದಾವಂದರೆ 20 ಇಂಟು 5, ಒಟ್ಟು 100 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋತಾರೆ. 1:5ಗೆ, 1:1ಗೆ ಕೇವಲ ಎಷ್ಟು ಇರ್ತಾವೋ ಅಷ್ಟು ಆಯ್ಕೆ ಮಾಡ್ಕೋತಾರೆ. 1:5 ಯಾಕೆ ಆಯ್ಕೆ ಮಾಡ್ಕೋತಾರೆ ಅಂದ್ರೆ ಸಾಕಷ್ಟು ಅಭ್ಯರ್ಥಿಗಳು ಮೆಡಿಕಲಲ್ಲಿ ಅಥವಾ ಫಿಸಿಕಲಲ್ಲಿ ಫೇಲ್ ಆಗ್ತಿರ್ತಾರೆ. ಫೇಲ್ ಆದ ನಂತರ 1:1ಗೆ ಯಾವ ಹೆಚ್ಚಿನ ಅಂಕ ಪಡೆದಿರ್ತಾರೆ ಅವರನ್ನು ಆಯ್ಕೆ ಮಾಡಿ ಆಯ್ಕೆ ಪಟ್ಟಿಯನ್ನು, ಪ್ರೊಫೆಷ್ನಲ್ ಆಯ್ಕೆ ಪಟ್ಟಿಯನ್ನು ಬಿಡ್ತಾರೆ. ಅಂದ್ರೆ 1:1 ಹುದ್ದೆಗೆ ಒಬ್ಬ ಅಭ್ಯರ್ಥಿ ಅಂತೇಳಿ ಆಯ್ಕೆ ಮಾಡಿ ಬಿಡ್ತಾರೆ. ಅದು ನಿಮಗೆಲ್ಲ ಪ್ರೊಸೆಸ್ ಕೂಡ ಗೊತ್ತಿದೆ. ಸ್ನೇಹಿತರೆ, ಇಲ್ಲಿ ನೋಡೋದಾದ್ರೆ ಒಟ್ಟು ನಮಗೆ 4 ಹುದ್ದೆಗಳು ಜನರಲ್, ಅಂದರೆ ಯಾವುದೇ ರೀತಿಯ ಮೀಸಲಾತಿ ಕೋರಲಾರದೆ ಸಿಗುವುದು ಕೇವಲ 4 ಹುದ್ದೆಗಳು. ಈಗ ಒಂದೇ ಕಣ್ಣಾಡ್ಸೋಣ ನೋಡ್ಬೋದು. ಇಲ್ಲಿ ನಾ ಆಗಲೇ ವಿಡಿಯೋ ಮಾಡಿದ್ದೆ, ಅಂದ್ರೆ ಮುಂಜಾನೆ ಮಾರ್ನಿಂಗ್ ಏನು ವಿಡಿಯೋ ಬಿಟ್ಟಿದ್ದಿಲ್ಲ, ಆ ವಿಡಿಯೋದಲ್ಲಿ ಹೇಳಿದೆ ಒಬ್ಬರು 73ನ ಹೈಯೆಸ್ಟ್ ಮಾಡಿದರು ಲೇಡೀಸ್. ಆದರೆ ಇದರಲ್ಲಿ 80.5 ಮಾಡಿದ್ದಾರೆ. ಮಹಿಳೆಯರು ಕೂಡ ಪುರುಷರಿಗಿಂತ ಏನು ಕಮ್ಮಿ ಇಲ್ಲ ಅಂತೇಳಿ ತೋರಿಸ್ಕೊಡಕತ್ತಾರ. ಇರಲಿ, ಇಲ್ಲಿ ಒಟ್ಟು 100 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಅದರಲ್ಲಿ ಇಲ್ಲಿವರೆಗೆ ಅಂದ್ರೆ 100 ಅಭ್ಯರ್ಥಿಗಳು ಅಂದ್ರೆ ಇಲ್ಲಿವರೆಗೆ ಆಯ್ಕೆ ಮಾಡ್ತಾರೆ. ಆದರೆ ಇದರಲ್ಲಿ 4 ಅಭ್ಯರ್ಥಿಗಳು ಮಹಿಳಾ ಅಭ್ಯರ್ಥಿಗಳು ಬಂದಿರ್ತಾರೆ. ಅಂದ್ರೆ ಮಹಿಳಾ ಅಭ್ಯರ್ಥಿಗಳು ಒಬ್ಬರು 80.5 ಆಗಿದೆ, ಒಬ್ರದ್ದು 65, ಇಬ್ಬರದ್ದು ಇನ್ನೊಬ್ಬರು 65 ಆಗಿ 63.5. ಅಂದರೆ 100 ರ್ಯಾಂಕಿಂಗ್ ಏನು 100 ಇದೆ, ಇದರಲ್ಲಿ 4 ಜನ ಅವರು ಬಂದಿರ್ತಾರೆ. ಅವರನ್ನು ಲೆಕ್ಕಕ್ಕೆ ಹಿಡಿಯೋ ಹಾಗಿಲ್ಲ. ಇನ್ನು ಸ್ನೇಹಿತರೆ, ಇಲ್ಲಿ GM ಅಭ್ಯರ್ಥಿಗಳಂದರೆ ಯಾವುದೇ ರೀತಿಯ ಮೀಸಲಾತಿ ಕೋರಲಾರದೆ ಇರುವುದು ಹುದ್ದೆಗಳು 4 ಆಗಿರ್ತವೆ. ಈ 4 ಹುದ್ದೆಗಳನ್ನು ಟಾಪ್ 4ರಲ್ಲಿರುವ ಹುದ್ದೆಗಳಿಗೆ ಆಯ್ಕೆ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಅವರು ಫಿಸಿಕಲ್ ಮೆಡಿಕಲ್ ಪಾಸ್ ಆದರೆ ಮಾತ್ರ. ಅಂದರೆ ಈ 4 ಹುದ್ದೆಗಳಿಗೆ ಇಂಟು 5 ಮಾಡಿದರೆ 20 ಹುದ್ದೆ, 20 ಅಭ್ಯರ್ಥಿಗಳು ಪೈಪೋಟಿ ಇರುತ್ತೆ. 20 ಅಂದ್ರೆ ಪೈಪೋಟಿ ಅಂದ್ರೆ ಜಾಸ್ತಿ ಅಂಕಗಳು ಯಾರು ಪಡೆದುಕೊಂಡಿರ್ತಾರೋ ಅವನ ಕೆಟಗರಪಿ ಅಂದರೆ ಸಾಮಾನ್ಯ ವರ್ಗದಲ್ಲಿ GM ಅಭ್ಯರ್ಥಿಗಳಾಗಿ ಆಯ್ಕೆ ಮಾಡ್ತಾರೆ ಜನರಲ್ ಮೆರಿಟಲ್ಲಿ. ಜನರಲ್ ಮೆರಿಟ್ ಆಧಾರ ಮೇಲೆ ನೋಡೋದಾದ್ರೆ ಪುರುಷ ಅಭ್ಯರ್ಥಿಗಳಿಗೆ ಎಷ್ಟು ಮೆರಿಟ್ ನಿಂದಿರ್ಬೋದಪ್ಪ ಅಂದ್ರೆ ನಾವು ಸಾಮಾನ್ಯವಾಗಿ ಈಗ 90 ಅಂತ ಅಂದ್ಕೊಳ್ಳೋಣ. ಯಾಕಪ್ಪ ಅಂದ್ರೆ ನಮ್ಮದು ಬಂದು ಇಲ್ಲಿ ಸಾಕಷ್ಟು ಗ್ರಾಮೀಣ ಅಭ್ಯರ್ಥಿಗಳು ಕೋಟಾದಾಗ ಮೀಸಲಾತಿ ಐತಿ, ತೃತೀಯ ಲಿಂಗಕ್ಕೆ ಮೀಸಲಾತಿ ಐತಿ, ಮಾಜಿ ಸೈನಿಕರ ಮೀಸಲಾತಿ ಐತಿ, PDF ಅಂದರೆ ಯೋಜನಾ ನಿರಾಶ್ರಿತ ಐತಿ, ಕನ್ನಡ ಮಾಧ್ಯಮಕ್ಕೆ ಐತಿ. ಇವೆಷ್ಟರಲ್ಲಿ ಇನ್ನೂ ಕೆಲವು ಸಾಕಷ್ಟು ಜನ ಬರ್ತಾರೆ. ನಾ ಮೊದಲೇ ಹೇಳಿ ಯಾವುದೇ ರೀತಿಯ ಮೀಸಲಾತಿ ಇಲ್ಲದೆ ಮಾಡ್ತಾ ಇರುವ ಬರೀ ಸ್ಕೋರ್ಗಳ ಆಧಾರದಲ್ಲಿ ಮೇಲೆ ಮಾಡ್ತಿರೋ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಆಗಿರ್ತದೆ. ಇನ್ನು ಕೇವಲ ಈ ಮಾಜಿ ಸೈನಿಕರದೈತಿ 30ರಿಂದ 40 ಅಥವಾ 50ರ ಒಳಗಡೆ ನಿಂದಿರೋ ಚಾನ್ಸಸ್ ಇರುತ್ತೆ. ಅಂದರೆ ನೀವು ಅಲ್ಲಿ ಅಭ್ಯರ್ಥಿಗಳು ಯಾವ ರೀತಿ ಎಷ್ಟು ಜನ ಅಪ್ಲಿಕೇಬಲ್ ಅಂದ್ರೆ ಅರ್ಜಿಯನ್ನು ಹಾಕಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ.
ಇದು ಬಂದು ಈಗ ಪುರುಷರದು ನಾವು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ 1:5ಗೆ ನೋಡೋದಾದರೆ 61.5 ಆದ, ಅದಕ್ಕಿಂತ ಹೆಚ್ಚಿಗೆ ಆದ ಅಭ್ಯರ್ಥಿಗಳಿಗೆ ಎಲ್ಲರಿಗೆ ಫಿಸಿಕಲ್ಗೆ ಮೆಸೇಜ್ ಬರುವ ಚಾನ್ಸ್ ಇದೆ. 30 ಆದವ್ರಿಗೆ ಬರ್ಬೋದು, 25 ಆದವ್ರಿಗೆ ಬರ್ಬೋದು. ಯಾಕಂದರೆ ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಮೀಸಲಾತಿಗಳದಾವು, ಕನ್ನಡ ಮಾಧ್ಯಮಕ್ಕೆ ಮೀಸಲಾತಿ ಐತಿ, ಯೋಜನಾ ನಿರಸಿತ ಐತಿ. ಅದಕ್ಕಾಗಿ 61ಕ್ಕಿಂತ ಹೆಚ್ಚಿಗೆ ಏನಿದ್ದಾರೆ, 61 ಬೇಡ ಹೋಲಿ, ನಾವು 65ಕ್ಕಿಂತ ಹೆಚ್ಚಿಗಿದ್ದವ್ರಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಬರ್ತೈತೆ ಅಂದ್ಕೊಳ್ಳೋಣ. ಯಾಕಂದರೆ ಇಲ್ಲಿ ಮೀಸಲಾತಿಗಳು ಈ ಹಾಸನ ಜಿಲ್ಲೆಗೆ ಸಂಬಂಧಪಟ್ಟಂತೆ ನೋಡಿದ್ರೆ ಇಲ್ಲಿ ಮೀಸಲಾತಿಗಳಿಗೆ ಭಾಳ ಒತ್ತು ಕೊಟ್ಟಿದ್ದಾರೆ. ಬರೀ ಕೇವಲ ಜನರಲಲ್ಲಿ ನೋಡಿದ್ರೆ 6 ಪೋಸ್ಟ್ಗಳನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಇನ್ನೂ ಕಾಸ್ಟ್ ವೈಸ್ ನೋಡಿದರೆ ಬೇರೆ ಬೇರೆ ಇರ್ತಾವೆ. ಅದಕ್ಕಾಗಿ ನಾವು ಏನಂದ್ರೆ 65 ಹಿಡ್ಕೊಂಡ್ರು ನೋಡಿರಿ, ಅಲ್ಲಿ ಇಲ್ಲಿ ಜಾಸ್ತಿ ಜನ ಸ್ಕೋರ್ ಮಾಡಿದ ಅಭ್ಯರ್ಥಿಗಳು ಕಮ್ಮಿ ಅದಾರ. 65 ಲೆಕ್ಕ ಹಿಡಿದ್ವಿ ಅಂದ್ರೆ ಕೇವಲ ಎಷ್ಟು ಜನ ಆಯ್ಕೆ ಆಕಾರ? 47. ಇದರಲ್ಲಿ 6 ಅಭ್ಯರ್ಥಿಗಳು ಸೆಲೆಕ್ಟ್ ಆಕಾರ. ಅದಕ್ಕಾಗಿ ಇಲ್ಲಿ 65 ಅಂತ ಹಿಡಿಯೋಕ್ಕಿಂತ ಇಲ್ಲಿ ಜಾಸ್ತಿ ಜನ 65ಕ್ಕಿಂತ ಕಮ್ಮಿ, 61ರಿಂದ 65ರವರೆಗೆ ಜಾಸ್ತಿ ಜನ ಅದಾರ. ಆದಷ್ಟು ನೋಡೋಣ ಎಲ್ಲಿ ಬರುತ್ತಂತೇಳಿ. ಯಾಕಂದರೆ ಇಲ್ಲಿ ಮೀಸಲಾತಿಗಳು ಜಾಸ್ತಿ ಅದಾವ. ಸರಿಯಾದ ರೀತಿಯಲ್ಲಿ ಕಟ್ ಆಫ್ ಹೇಳಕ್ಕೆ ನನಗೂ ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಪ್ಪ ಅಂದ್ರೆ ಇಲ್ಲಿ ಮೀಸಲಾತಿಗಳ ಪೋಸ್ಟ್ಗಳು ಭಾಳ ಜಾಸ್ತಿ ಖಾಲಿ ಅದಾವ. ಎಕ್ಸ್ಪೆಕ್ಟೆಡ್ 61 ಮೇಲೆ ಬಂದವ್ರಿಗೆ ಎಲ್ಲ ಬರುತ್ತೆ ಅಂತ ಅಂದ್ಕೊಂಡಿನಿ. ಅದು ಮೀರಿ ಬರಲಿಲ್ಲ ಅಂದ್ರೆ 65ರ ಮೇಲಿದ್ದವ್ರಿಗೆ ಬರುತ್ತೆ. ಇನ್ನು ಮಹಿಳೆಯರದು ಕೂಡ ನೋಡೋದಾದ್ರೆ ಇಲ್ಲಿ ಮಹಿಳೆಯರಿಗೂ ಕೂಡ ಭಾಳ ತೊಂದರೆನೇ ಇದೆ. ಯಾಕಪ್ಪ ಅಂದ್ರೆ ಇರುವುದು ಜನರಲ್ಲಿ 3 ಕೋಟ, ಬರೀ 3 ಪೋಸ್ಟ್ಗಳಿದ್ರೆ ಅದರಲ್ಲಿ ಒಂದು ಗ್ರಾಮೀಣ ಅಭ್ಯರ್ಥಿಗೆ, ಒಂದು ಕನ್ನಡ ಅಭ್ಯರ್ಥಿಗೆ ಹೋಗ್ಬಿಡುತ್ತೆ. ಉಳಿದು ಒಂದು ಪೋಸ್ಟು ಅದರಲ್ಲಿ ಕರೆಕ್ಟಾಗಿ ಫಿಸಿಕಲ್ ಮಾಡ್ಕೊಂಡ್ರೆ ಕೀರ್ತಿ 80.5 ಏನಿಲ್ಲ, ಇವರಿಗೆ ಅದು ಕಟ್ಟಿಟ್ಟ ಬುತ್ತಿ ಆಗುತ್ತೆ. ಇವರೇನಾದರೂ ಫಿಸಿಕಲ್ ಅಥವಾ ಮೆಡಿಕಲಲ್ಲಿ ಫೇಲ್ ಆದ್ರೆ ಕೆಳಗಿನ ಅಭ್ಯರ್ಥಿಗಳಿಗೆ ಚಾನ್ಸ್ ಸಿಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವ್ರದ್ದು ಕಟ್ ಆಫ್ ಲಿಸ್ಟ್ ನೋಡಿದ್ರೆ ಇವ್ರದ್ರಲ್ಲಿ ಕೂಡ ಲೇಡೀಸಲ್ಲಿ ಹೈ ಪೈಪೋಟಿನ ಇರ್ಬೋದು. ಇದರಲ್ಲಿ 65ರ ಮೇಲೆ ಅಂದ್ರೆ 60ರ ಮೇಲೆ ಮಾರ್ಕ್ಸ್ ತೊಗೊಂಡ್ರು ಕೇವಲ 4 ಜನ ಅದಾರ. ಇನ್ನು ಉಳಿದ ಕೆಲವರು ಈ 45ರಿಂದ 60ರವರೆಗೆ ಜಾಸ್ತಿ ಜನ ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಹಾಗೆ ಇವರು ಮೆರಿಟ್ ಲಿಸ್ಟನ್ನು ನೋಡಿದಾರೆ ಸ್ನೇಹಿತರೆ, ಇಲ್ಲಿ ಬರೋಬ್ಬರಿ 46, ಇವ್ರದ್ದು ಮೆರಿಟ್ ಲಿಸ್ಟ್ 46ಕ್ಕಿಂತ ಹೆಚ್ಚಿಗೆ ತೆಗೆದುಕೊಂಡ ಅಭ್ಯರ್ಥಿಗಳು ಆಯ್ಕೆಯಾಗುವ ಚಾನ್ಸಸ್ ಜಾಸ್ತಿ ಇದೆ. ಯಾಕಂದರೆ ಇಲ್ಲಿ ನೋಡ್ಬೋದು ನೀವು 1:7 ಹುದ್ದೆ ಇಂಟು 5 35 ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರೆ. ಈ 35 ಅಭ್ಯರ್ಥಿಗಳಲ್ಲಿ 46ಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡ ಜನ ಜಾಸ್ತಿ ಅದಾರ. ನಾವು 35ರಲ್ಲಿ ಇನ್ನೂ ಬರೀ 30ರಿಂದ 28ರಿಂದ 30 ಜನ ಮಾತ್ರ ಹಿಡಿದಿರ್ತೀವಿ. ಯಾಕಂದ್ರೆ ಮೀಸಲಾತಿಗಳು ಜಾಸ್ತಿ ಅದಾವ. ಆದಷ್ಟು 46ಕ್ಕಿಂತ ಇಲ್ಲಿ ನೋಡ್ಬೋದು ನೀವು, ಈ 46.5 ಇದ್ರ ಮೇಲೆ ಏನು ಜಾಸ್ತಿ ಇದ್ರಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ 1:5ಗೆ ಅಂದರೆ ಫಿಸಿಕಲ್ಗೆ ಬರುವ ಮೆಸೇಜ್ ಬರೋ ಚಾನ್ಸ್ ಇದೆ. ಇದು ಬಂದು ಯಾವುದೇ ರೀತಿಯ KSP ಅಫಿಷಿಯಲಿಂದ ಬಂದ ಮಾಹಿತಿ ಆಗಿರಲ್ಲ, ಕೇವಲ ನಾವು ಸ್ಕೋರ್ಗಳ ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ತಯಾರಿಸಿರ್ತದೆ. ಇದು ಎಕ್ಸ್ಪೆಕ್ಟೆಡ್ ಆಗಿರ್ತದೆ. ನೀವು ಇನ್ನೊಮ್ಮೆ ನಮ್ಮ KSP ಅವ್ರದ್ದು ಅಫಿಷಿಯಲ್ ವೆಬ್ಸೈಟಿಂದ ಬಂದಿದ್ದ ನಾವು ಅದನ್ನು ಖಚಿತಪಡಿಸ್ಕೊಳ್ಬೋದು. ಯಾಕಂದರೆ ಮೀಸಲಾತಿ ಮೇಲೆ ಭಾಳ ಸಾಕಷ್ಟು ಜನರಿಗೆ ಮೆಸೇಜ್ ಬರ್ತಾವೆ. ಅಂದ್ರೆ ಫಿಸಿಕಲ್ಗೆ ಕೇವಲ 30 ಆದವ್ರಿಗೆ ಬರ್ಬೋದು, 40 ಆದವ್ರಿಗೆ ಬರ್ಬೋದು, ಅಥವಾ 60 ಆಗಿ ಕೂಡ ಮೆಸೇಜ್ ಬರದೇ ಇರ್ಬೋದು. ಯಾಕಂದರೆ ಇಲ್ಲಿ ಮೀಸಲಾತಿಗಳು ಇರ್ತಾವೆ. ಇಲ್ಲಿ ಜನರಲ್ ಮೆರಿಟ್ಗೆ ನಿಂದಿರೋರು 58ರ ಮೇಲಿದ್ದವರಿಗೆ ಜನರಲಲ್ಲಿ ಚಾನ್ಸ್ ಜಾಸ್ತಿ ಇದೆ. ಅದು ಬಿಟ್ಟರೆ ಉಳಿದ ಎಲ್ಲ ಪೋಸ್ಟ್ಗಳು ಮೀಸಲಾತಿಗೆ ಸಂಬಂಧಪಟ್ಟಿರ್ತವೆ. ಸ್ನೇಹಿತರೆ, ಈ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಯಾವುದಾರ ಡಿಸ್ಟಿಕ್ ಮಾಡ್ಬೇಕಂದ್ರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಇದು ಕೇವಲ ಎಕ್ಸ್ಪೆಕ್ಟೆಡ್ ಆಗಿರ್ತದೆ, ಯಾವುದೇ ರೀತಿಯ KSPಯಿಂದ ಬಂದ ಮಾಹಿತಿ ಆಗಿರಲ್ಲ. ಪ್ರತಿ ಸಾರಿ ಹೇಳ್ತಾ ಇದ್ದೀನಿ, ಇಲ್ಲಿ ನಾವು ಕೇವಲ ಜನರಲ್ ಮೆರಿಟು ಎಕ್ಸ್ಪೆಕ್ಟೆಡ್ ಇಲ್ಲಿ ಮಾರ್ಕ್ಸ್ಗಳ ಅಂಕಗಳ ಆಧಾರದ ಮೇಲೆ ಟ್ಯಾಲಿ ಮಾಡಿ ಹೇಳ್ತಾ ಇರ್ತೀವಿ. ಸ್ನೇಹಿತರೆ, ಬೆಂಗಳೂರದು ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಅಲ್ಲಿ ಪೋಸ್ಟ್ಗಳು ಜಾಸ್ತಿ ಖಾಲಿ ಇದ್ದ ಕಾರಣ ಸ್ವಲ್ಪ ವಿಡಿಯೋ ಮಾಡೋಕ್ಕೆ ಲೇಟ್ ಆಗ್ತಿದೆ. ಯಾಕಂದ್ರೆ ಅಲ್ಲಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು, ಒಟ್ಟು ಪ್ರತಿಯೊಂದು ಅಭ್ಯರ್ಥಿಯ ಲಿಸ್ಟ್ ನೋಡ್ತಾ ಹೋಗ್ಬೇಕು. ಇನ್ನು ನಾಳೆವರೆಗೆ ನಿಮ್ಮ ಸಂಡೇ ನಿಮ್ಮ ವಿಡಿಯೋ ಬಿಡಲು ಟ್ರೈ ಮಾಡ್ತೀನಿ. ಆಗಲಿಲ್ಲ ಅಂದ್ರೆ ಸೋಮವಾರ ಪಕ್ಕ ಬಿಡ್ತೀನಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೂ ಕೂಡ ಜಾಯ್ನ್ ಆಗಿರಿ.